ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕುಣಿಲಾರ್ದೋಳು ನೆಲ ಡೊಂಕನ್ಲಂತೆ. ಈ ಮಾತನ್ನ ಸಾಮಾನ್ಯವಾಗಿ ಎಲ್ಲಾ ಕಡೆ ಬಳಸ್ತೀವಿ. ಅಂದ್ರೆ ಕೆಲಸ ಮಾಡೋಕ್ ಆಗದೆ ಇದ್ದಾಗ ಬೇರೆಯವ್ರ ಮೇಲೆ ಅಪವಾದ ಹೊರಿಸೋ ವ್ಯಕ್ತಿಗಳಿಗೆ ಸಾಮಾನ್ಯವಾಗಿ ಈ ಮಾತನ್ನ ಬಳಸಿ ಉದಾಹರಣೆ ಕೊಡ್ತಾರೆ. ಈಗ ಈ ಮಾತು ಯಾಕೆ ಬಂತು ಅಂತ ನಿಮ್ಗೆ ಡೌಟ್ ಬಂದಿರ್ಬೋದು. ಇದಕ್ಕೆ ಕಾರಣ ಕೂಡ ಇದೆ. ಅದಕ್ಕೆ nikhil kumaraswamy ಕಾರಣ. ಹೌದು, nikhil kumaraswamy ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ನಿಂತು ಮೂರನೇ ಬಾರಿಗೆ ಸೋತಿದ್ದಾರೆ. ಸೋತಿದ್ದಕ್ಕೆ ಕಾರಣ ಯಾವುದು ಅಂತ ಕೇಳಿದ್ರೆ ಬೇರೆ ಯಾವುದೋ ಒಂದು ಸಮುದಾಯ ಅನ್ನೋ ಉಡಾಫೆ ಉತ್ತರವನ್ನ ಕೊಟ್ಟಿದ್ದಾರೆ. ಚನ್ನಪಟ್ಟಣ ಸೋಲಿನ ಬೆನ್ನಲ್ಲೇ ಜೆಡಿಎಸ್ ಅಭ್ಯರ್ಥಿ nikhil kumaraswamy ಪರೋಕ್ಷವಾಗಿ ಮುಸ್ಲಿಂ ಸಮುದಾಯದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚನ್ನಪಟ್ಟಣದಲ್ಲಿ ನಮ್ಮ ಸಾಂಪ್ರದಾಯಿಕ ಮತಗಳು ಹೆಚ್ಚಾಗಿದ್ರು ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತ ಸಾಕಷ್ಟು ಪ್ರಯತ್ನ ಪಟ್ಟರು ಆ ಒಂದು ಸಮುದಾಯಕ್ಕೆ ಮಾತ್ರ ನಮ್ಮ ಅವಶ್ಯಕತೆ ಇರ್ಲಿಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ ನೀಡಿದೆ ಅಂತ nikhil kumaraswamy ತೀಕ್ಷ್ಣವಾಗಿ ಹೇಳಿದ್ದಾರೆ. ಭಾನುವಾರ ಸುದ್ದಿಗಾರರ ಜೊತೆಗೆ ಮಾತನಾಡಿ ದೇವೇಗೌಡರು ಆ ಸಮುದಾಯ ಅಂದ್ರೆ ಮುಸ್ಲಿಂ ಸಮುದಾಯದ ಪರವಾಗಿ ಈ ಹಿಂದೆ ಅನೇಕ ಹೋರಾಟಗಳನ್ನ ಮಾಡಿದ್ರು, ಅವರ ಪರವಾಗಿ ಅನೇಕ ನಿರ್ಣಯಗಳನ್ನ ಕೈಗೊಂಡಿದ್ರು, ಮೀಸಲಾತಿಯನ್ನ ನೀಡಿದ್ರು. ಚನ್ನಪಟ್ಟಣದಲ್ಲಿ ಯಾವುದೇ ಕಾರ್ಯಕರ್ತ ನಿಂತರೂ ಸಹ ಸಾಂಪ್ರದಾಯಿಕವಾಗಿ ಕೊನೆ ಪಕ್ಷ ಒಂದು 60,000 ಮತಗಳು ಬರ್ತಿತ್ತು. ಈಗ ಆ ಪ್ರಮಾಣ 87,000ಕ್ಕೆ ಹೋಗ್ಮುಟ್ಟಿದೆ. ಅಂದ್ರೆ ಜನ ನಮ್ಮನ್ನ ಕೈ ಬಿಟ್ಟಿಲ್ಲ, ಆದ್ರೆ ಆ ಒಂದು ಸಮುದಾಯ ಮಾತ್ರ ನಮ್ಮ ಅವಶ್ಯಕತೆ ಅವರಿಗಿಲ್ಲ ಅನ್ನೋ ಸಂದೇಶವನ್ನ ನೀಡಿದೆ. ಮುಂದಿನ ದಿನಗಳಲ್ಲಿ ಬೇರೆ ಸಮುದಾಯಗಳನ್ನ ಯಾವ ರೀತಿ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗೋ ಕೆಲಸ ಮಾಡಬೇಕೋ ಅದನ್ನ ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಿಂದ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಅಭ್ಯರ್ಥಿಯಾಗಿ nikhil kumaraswamy ಸ್ಪರ್ಧಿಸಿದ್ರು. ಅಂದ ಅವರಿಗೆ ಎದುರಾಳಿಯಾಗಿ ಚಿತ್ರನಟಿ ಸುಮಲತಾ ಅಂಬರೀಶ್ ಅವರು ನಿಂತಿದ್ರು. ಆಗ್ಲೇ ಸುಮಲತಾ ವಿರುದ್ಧ ನಿಖಿಲ್ ಸೋತು ಸುಣ್ಣ ಆಗಿದ್ರು. ಸೊ ಕಳೆದ 2023ರ ಚುನಾವಣೆಯಲ್ಲಿ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ನಡೆದಿತ್ತು. ಸೊ ಈ ವೇಳೆ nikhil kumaraswamy ಜೆಡಿಎಸ್ ಅಭ್ಯರ್ಥಿಯಾಗಿ ರಾಮನಗರದಿಂದ ಸ್ಪರ್ಧಿಸಿದ್ರು. ಈ ವೇಳೆನೂ ಸಹ ನಿಖಿಲ್ಗೆ ಗೆಲುವು ಸಿಗ್ಲೇ ಇಲ್ಲ. ಸೊ ಕಾಂಗ್ರೆಸ್ ಅಭ್ಯರ್ಥಿ ಇಕ್ಬಾಲ್ ಹುಸೇನ್ ವಿರುದ್ಧ ನಿಖಿಲ್ ಸೋತ್ ಹೋಗಿದ್ರು. ಇದೀಗ ಚನ್ನಪಟ್ಟಣದಲ್ಲೂ ಸೋತಿದ್ದು ಸೋಲಿನಲ್ಲೂ ಹ್ಯಾಟ್ರಿಕ್ ಬಾರಿಸಿದ್ದಾರೆ. ಈ ಬಾರಿಯ ಕರ್ನಾಟಕ ಉಪಚುನಾವಣೆಯಲ್ಲಿ ತೀವ್ರ ಕುತೂಹಲ ಮೂಡಿಸಿದಂತಹ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ nikhil kumaraswamy ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ವಿರುದ್ಧ ಸೋತಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ 1,12,642 ಮತಗಳನ್ನ ಪಡೆದಿದ್ದಾರೆ. 25,413 ಮತಗಳ ಅಂತರದಿಂದ ಮೈತ್ರಿಕೂಟದ ಅಭ್ಯರ್ಥಿ nikhil kumaraswamy ಸೋತಿದ್ರು. ಸೊ 2023 ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ನ ಭದ್ರಕೋಟೆ ಹಾಗೂ hd kumaraswamy ಅವರಿಗೆ ರಾಜಕೀಯವಾಗಿ ಜನ್ಮ ನೀಡಿದಂತ ಕ್ಷೇತ್ರ ಆಗಿದ್ದಂತಹ ರಾಮನಗರದಲ್ಲಿ nikhil kumaraswamy ಅದೃಷ್ಟ ಪರೀಕ್ಷೆಗಿಳಿದಿದ್ರು. ಅನಿತಾ ಕುಮಾರಸ್ವಾಮಿ ಅವರು ಮಗನಿಗಾಗಿ ಪಕ್ಷ ಬಿಟ್ಕೊಟ್ರೆ ಮೊಮ್ಮಗನನ್ನ ಗೆಲ್ಸೋಕೆ ಸ್ವತಃ HD Deve Gowda ಅವರೇ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಕ್ಷೇತ್ರ ಸಂಚಾರ ನಡೆಸಿ ಮತ ಯಾಚಿಸಿದ್ರು. ಆದ್ರೆ nikhil kumaraswamy ಕಾಂಗ್ರೆಸ್ನ ಇಕ್ಬಾಲ್ ಹುಸೇನ್ ಅವರ ವಿರುದ್ಧ ಸೋಲ್ಕೊಂಡಿದ್ರು. ಆ ವೇಳೆಯಲ್ಲೂ ಸಹ ತನ್ನ ಸೋಲಿಗೆ ಮುಸ್ಲಿಮರು ಕಾರಣ ಅಂತ ಪರೋಕ್ಷವಾಗಿ ಹೇಳಿಕೆಯನ್ನ ನೀಡಿದ್ರು. ಅದೇ ಸೇಮ್ ಟು ಸೇಮ್ ಡೈಲಾಗ್ ಅನ್ನೇ ಈ ಚನ್ನಪಟ್ಟಣ ಸೋಲಿನ ನಂತರ nikhil kumaraswamy ಉಲ್ಲೇಖ ಮಾಡಿದ್ದಾರೆ. ಸೊ nikhil kumaraswamy 3 ಬಾರಿ ಸೋತಿದ್ದಾರೆ, ಸೋಲಿನ ಸರ್ದಾರ ಅಂತ ಕರೆಸ್ಕೊಂಡಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಜೆಡಿಎಸ್ ಪಕ್ಷದ ಆತುರದ ನಿರ್ಧಾರ ಅಂದ್ರೆ ತಪ್ಪಾಗೋದಿಲ್ಲ. ಕುಮಾರಸ್ವಾಮಿ ಅವರ ಆತುರದ ನಿರ್ಧಾರನ ಅನ್ನೋ ಪ್ರಶ್ನೆ ಸಹ ಬರುತ್ತೆ. ಯಾವುದೇ ಯೋಚನೆ ಮಾಡದೆ ಮಗನನ್ನ ಪದೇ ಪದೇ ಕಣಕ್ಕೆ ಇಳಿಸ್ತಾ ಇರೋದು ಸೋಲಿಗೆ ಪ್ರಮುಖ ಕಾರಣ ಅಂತ ಜನ ಮಾತಾಡ್ಕೊಳ್ತಿದ್ದಾರೆ. ಯಾಕಂದ್ರೆ ಚನ್ನಪಟ್ಟಣದ ಜನ ಕುಮಾರಸ್ವಾಮಿ ಅವರನ್ನ ಗೆಲ್ಸಿದ್ರು, ಅದನ್ನ ಬಿಟ್ಟು ಅವರು ಮಂಡ್ಯದತ್ತ ಹೋದ್ರು. ಸೊ ಮಂಡ್ಯದಲ್ಲಿ ಗೆದ್ದು ಕೇಂದ್ರದಲ್ಲಿ ಸಚಿವರು ಆದ್ರು. ಆದ್ರೆ ತಮ್ಮನ್ನ ಗೆಲ್ಲಿಸಿ ಬೆಳೆಸಿದ ಚನ್ನಪಟ್ಟಣದ ಜನತೆನೇ ಇವ್ರು ಮರ್ತು ಬಿಟ್ರು. ಜೆಡಿಎಸ್ ಕಾರ್ಯಕರ್ತರನ್ನ ಕಡೆಗಣಿಸಿದ್ರು. ಅಷ್ಟೇ ಇಲ್ಲ, ಉಪಚುನಾವಣೆ ಎದುರಾದಾಗ ಕಾರ್ಯಕರ್ತರನ್ನ ಕಣಕ್ಕಿಳಿಸಬಹುದಿತ್ತು, ಸ್ಥಳೀಯ ನಾಯಕರನ್ನ ಬೆಳೆಸಿ ದೊಡ್ಡ ಮನುಷ್ಯ ಅಂತ ಅನ್ಸ್ಕೊಳ್ಬಹುದಿತ್ತು. ಬದಲಿಗೆ ಇವರು ತಂತ್ರಗಳಿಗೆ ತಲೆ ಕೊಟ್ರು. ಎದುರಾಳಿಗಳ ತಲೆಯಲ್ಲಿ ಏನ್ ಯೋಚನೆ ಓಡ್ತಾ ಇದೆ ಅನ್ನೋದನ್ನು ಸಹ ಊಹಿಸ್ಕೊಳ್ದೇನೆ ಕುಟುಂಬದ ಪ್ರತಿಷ್ಠೆಗಾಗಿ ನಿಖಿಲ್ ಕುಮಾರಸ್ವಾಮಿಯವನ್ನೇ ಬಲಿಪಶು ಮಾಡ್ಬಿಟ್ರಾ? ಈ ಪ್ರಶ್ನೆ ಕೂಡ ಬರತ್ತೆ. ಅಥವಾ ಟ್ರೆಂಡ್ ಅರಿದೇನೆ ಕುಮಾರಸ್ವಾಮಿ ಅವರು ಮಗನನ್ನ ಎಳೆದ್ ತಂದು ನಿಲ್ಲಿಸಿದ್ದೇ ಸೋಲಿಗೆ ಕಾರಣ ಅಂತ ಹೇಳ್ತಾರೆ ಒಂದಿಷ್ಟು ಜನ. ಸೊ ಈಗ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಅವರ ಆಟ ಒಂದೆರಡಲ್ಲ. ಒಂದ್ಸಲ ತಮ್ಮ ಆಪ್ತರಿಂದ ಪತ್ನಿ ಹೆಸರನ್ನ ತೇಲಿಸ್ಬಿಟ್ರು, ಮತ್ತೊಂದ್ಸಲ ಸ್ಥಳೀಯ ಕಾರ್ಯಕರ್ತರನ್ನ ನಿಲ್ಲಿಸಿ ಗೆಲ್ಲಿಸ್ಕೊಳ್ತೇವೆ ಅಂತ ಗುಟರ್ ಹಾಕಿದ್ರು. ಸೊ ಕೈ ಮೀರಿ ಹೋದಾಗ ಯೋಗೇಶ್ವರ್ ಜೆಡಿಎಸ್ ನಿಂದ ಸ್ಪರ್ಧಿಸೋದಾದ್ರೆ ಅದಕ್ಕೂ ರೆಡಿ ಅಂತಂದ್ರು. ಕೊನೆಗೆ ಅಂತಿಮವಾಗಿ ಪುತ್ರ nikhil kumaraswamy ಅವರನ್ನ ಕಣಕ್ಕಿಳಿಸಿದ್ರು. ಸೊ ಕುಮಾರಸ್ವಾಮಿ ಅವರ ಈ ನಿರ್ಧಾರ ಜೆಡಿಎಸ್ನ ಸಾಮಾನ್ಯ ಕಾರ್ಯಕರ್ತರಿಗೆ ಭಾರೀ ಬೇಸರವನ್ನು ಉಂಟು ಮಾಡಿತು. ಪಕ್ಷದೊಳಗೆ ಅಸಮಾಧಾನದ ಅಲೆ ಎದ್ದಿತ್ತು. ಅದಕ್ಕಿಂತ ಹೆಚ್ಚಾಗಿ ಗೌಡರ ಕುಟುಂಬದೊಳಗೇನೆ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿತ್ತು. ಗೌಡರ ಪುತ್ರ HD Revanna ಅವರ ಕುಟುಂಬ ಕೋರ್ಟು ಕಚೇರಿ ಅಲಿತಾ ಇದ್ರೆ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿ ಸಂಭ್ರಮಿಸ್ತಾ ಇದ್ರು. ಅಷ್ಟೇ ಅಲ್ಲ, ಪುತ್ರ ನಿಖಿಲ್ನನ್ನ ರಾಜಕಾರಣಕ್ಕೆ ಕರೆತಂದು ಪಿತೃಪಕ್ಷವನ್ನ ಕೋಮುವಾದಿ ಪಕ್ಷವನ್ನಾಗಿ ಮಾಡುವತ್ತ ಮನಸ್ಸರಿಸಿದ್ರು. ಸೊ nikhil kumaraswamy ಅಪ್ಪ ಹಾಗೂ ಅಜ್ಜನ ಹೆಸರನ್ನ ಇಟ್ಕೊಂಡು ರಾಜಕೀಯಕ್ಕೆ ಬಂದ್ರೆ ವಿನಃ ತಾನೂ ಕೂಡ ಏನಾದ್ರೂ ಹೆಸರು ಮಾಡ್ಬೇಕು, ಜನರಿಗೆ ಒಳ್ಳೇದನ್ನ ಮಾಡ್ಬೇಕು, ಕಷ್ಟ ಹೇಳೋಕೆ ಬಂದವರಿಗೆ ಕಿವಿ ಆಗ್ಬೇಕು ಅನ್ನೋ ಮನಸ್ಸನ್ನೇ ಇವ್ರು ಕೊಡ್ಲೇ ಇಲ್ಲ. ಸೊ ಸೋತ ಮೂರೂ ಎಲೆಕ್ಷನ್ ನಲ್ಲೂ ಸಹ ಅಪ್ಪ ಅಜ್ಜನ ಹೆಸರನ್ನ ಹೇಳ್ಕೊಂಡೆ ದಿನ ದುಡಿದ್ರು. ರಾಜಕಾರಣದ ಗಂಧಗಾಳಿ ಗೊತ್ತಿಲ್ಲ, ಕಾರ್ಯಕರ್ತರ ಜೊತೆ ಬೆರೆತು ಪಕ್ಷವನ್ನ ಸಂಘಟಿಸಿದ ಅನುಭವ ಇಲ್ಲ. ಅಷ್ಟೇ ಅಲ್ಲ, ಕಳೆದ 2 ಬಾರಿ ಸೋತ್ರು ಕೂಡ ಆ ಸೋಲಿನಿಂದ ಏನೂ ಪಾಠವನ್ನ ಕಲ್ತಿಲ್ಲ. ಆದ್ರೆ ತಂದೆ ಅಜ್ಜ ಮಾಡಿದ ಹೆಸರನ್ನೇ ಬಳಸ್ಕೊಂಡು ರಾಜಕೀಯ ಮಾಡೋಕೆ ಮುಂದಾಗಿದ್ರು. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಪ್ರತಿ ಬಾರಿಯೂ nikhil kumaraswamy ಅವರನ್ನೇ ಅಖಾಡಕ್ಕೆ ಇಳಿಸಿದ್ಯಾಕೆ? 2 ಬಾರಿ ಸೋತಿದ್ರು ಸಹ ಮಗನಿಗೆ ಮಣೆ ಹಾಕಿದ್ಯಾಕೆ? ಮಗನನ್ನ ಗೆಲ್ಸೋದೇ ಕುಮಾರಸ್ವಾಮಿ ಅವರ ಮಹತ್ತರ ಉದ್ದೇಶ ಅನ್ನೋದು ಇದರಿಂದಾನೇ ಗೊತ್ತಾಗತ್ತೆ. ಕುಟುಂಬ ರಾಜಕಾರಣವನ್ನ ಮುಂದುವರಿಸಬೇಕು. ಮಾಜಿ PM Deve Gowda ಅವರಿಗೂ ಮೊಮ್ಮಗನ ಭವಿಷ್ಯದ ಬಗ್ಗೆ ಸಿಕ್ಕಾಪಟ್ಟೆ ಟೆನ್ಷನ್ ಇದೆ. ಹಾಗಂತ ಕಣ್ ಕಣ್ ಕಡೆ ಎಲ್ಲ ಸೀಟ್ ಖಾಲಿ ಇದೆ ಅಂತ ಕುಳಿಸ್ತಾ ಹೋದ್ರೆ ಸೋಲ್ದೆ ಮತ್ತೇನಾಗೋಕ್ ಸಾಧ್ಯ? ಇನ್ನು nikhil kumaraswamy ಸೋಲೋದಕ್ಕೆ ಮುಸ್ಲಿಂ ವರು ವೋಟ್ ಹಾಕದೆ ಇರೋದು ಕಾರಣ ಅಲ್ಲ, ಅಲ್ಲಿನ ಒಕ್ಕಲಿಗರು ಕೂಡ ನಿಮ್ಮನ್ನ ಗೆಲ್ಸೋಕೆ ಮನ್ಸ್ ಮಾಡ್ಲಿಲ್ಲ ಅನ್ನೋದು ಸಹ ಸತ್ಯ. ಈಗ ಒಂದಿಷ್ಟು ಪ್ರಶ್ನೆಗಳು ಬರುತ್ತೆ. ಆ ಒಂದು ಸಮುದಾಯ ನಮ್ಮ ಕೈ ಹಿಡಿಲಿಲ್ಲ ಅಂತ ಮಾತಾಡ್ತಿದ್ದೀರಲ್ವಾ, ಆ ಸಮುದಾಯಕ್ಕೆ ನೀವೇನ್ ಮಾಡಿದ್ದೀರಿ ಅನ್ನೋದು ಕೂಡ ಮುಖ್ಯ ಆಗತ್ತಲ್ವಾ? ವಕ್ಫ್ ವಿಚಾರವನ್ನ ಬಿಜೆಪಿ ತಲೆಬುಡ ಇಲ್ದೇನೆ ಎಲ್ಲಾ ಕಡೆ ಸುಳ್ಳು ಸುದ್ದಿನ ಹರಡಿಸ್ತಾ ಇದೆ. ಇದು ನಿಮಗ್ ಗೊತ್ತಿತ್ತು. ಜನರ ತಲೆಯಲ್ಲಿ ಸುಳ್ಳನ್ನೇ ತುಂಬಿಸ್ತಾ ಇದ್ದಾರೆ ಅನ್ನೋದು ಸಹ ನಿಮ್ ಗಮನಕ್ಕೆ ಬಂದಿತ್ತು. ನೀವು ಜೆಡಿಎಸ್ ಪಕ್ಷ ಬಿಜೆಪಿ ಜೊತೆಗೆ ಮೈತ್ರಿ ಮಾಡ್ಕೊಂಡಿದೆ ಅಂದ ಮಾತ್ರಕ್ಕೆ ಬಿಜೆಪಿ ಪುಂಗಿ ಊದಿದಕ್ಕೆಲ್ಲ ಜೆಡಿಎಸ್ ತಲೆ ಆಡಿಸ್ಬೇಕು ಅಂತ ರೂಲ್ಸ್ ಏನೂ ಇಲ್ಲ.
ಸೊ ಮುಸ್ಲಿಮರು ಒಕ್ಕಲಿಗರು ಒಂದಾಗಿ ಬಿಜೆಪಿಯ ದ್ವೇಷ ರಾಜಕಾರಣದ ವಿರುದ್ಧ ಮತ ಚಲಾಯಿಸಿದ್ದಾರೆ. ಚುನಾವಣೆ ಹತ್ತಿರ ಬಂದಂತೆ ಬಿಜೆಪಿಯವರು ವಕ್ಫ್ ವಿಚಾರವನ್ನ ಎಳತ್ತಂದ್ರು, ಜನರಲ್ಲಿ ಗೊಂದಲ ಉಂಟು ಮಾಡಿದ್ರು, ಒಟ್ಟಾಗಿ ಬದುಕುತ್ತಿದ್ದವರ ನಡುವೆ ಭಿನ್ನಾಭಿಪ್ರಾಯ ಮೂಡಿಸಿದ್ರು, ರಾಡಿ ಎಬ್ಬಿಸ್ಬಿಟ್ರು. ಅದಕ್ಕೆ ಗೋಧಿ ಮೀಡಿಯಾ ಗಾಳಿ ಹಾಕ್ತು. ಇದೆಲ್ಲದರ ಮಧ್ಯೆ ನಿಮ್ಮ ನಿಲುವನ್ನ ನೀವು ಜನರ ಮುಂದೆ ಇಡುವಂತ ಆಪ್ಷನ್ ಇತ್ತು. ಬಿಜೆಪಿ ರಾಜಕಾರಣ ಮಾಡೋದ್ರಲ್ಲಿ ನಂಬರ್ 1, ಅದರಲ್ಲೂ ಕೋಮು ದ್ವೇಷ ಹಬ್ಬಿಸಿ ಜನರ ಮಧ್ಯೆ ಬೆಂಕಿ ಹಚ್ಚೋದ್ರಲ್ಲಿ ಎತ್ತಿದ ಕೈ. ಆದ್ರೆ ನೀವೇನ್ ಮಾಡಿದ್ರಿ? ಬಿಜೆಪಿ ತಾಳಕ್ಕೆ ತಕ್ಕ ತೈ ಅಂತ ಕುಣಿದ್ರಿ. ಚನ್ನಪಟ್ಟಣದ ಜನ ನಿಮ್ಮನ್ನ ಸೋಲ್ಸೋಕೆ ಇದು ಕೂಡ ಒಂದ್ ಕಾರಣ. ಈಗಲೂ ಏನ್ ಕಾಲ ಮಿಂಚಿಲ್ಲ, ವಯಸ್ಸೇನೂ ಆಗ್ಲಿಲ್ಲ, ಸೋಲೇ ಗೆಲುವಿನ ಸೋಪಾನ ಅಂದ್ಕೊಂಡು ರಾಜಕಾರಣವನ್ನ ಗಂಭೀರವಾಗಿ ಪರಿಗಣಿಸಿ ಜನಸಾಮಾನ್ಯರ ಜೊತೆಗೆ ಬೆರೆತು ಜನನಾಯಕನಾಗಿ ಹೊರಹೊಮ್ಮುವತ್ತ ಮನಸ್ಸು ಮಾಡಬಹುದು. ಸೊ ಈ ರೀತಿಯಾಗಿ ಯೋಚನೆ ಮಾಡ್ತಿರೋ ಅಥವಾ ಬಿಜೆಪಿಯ ತಾಳಕ್ಕೆ ತಕ್ಕ ತೈ ಅಂತ ಕುಣಿತಿರೋ ನಿಮಗ್ ಬಿಟ್ಟದ್ದು. ಪ್ರಜಾಪ್ರಭುತ್ವದ ಆಶಯಕ್ಕೆ ವಿರುದ್ಧವಾಗಿ ಕುಟುಂಬ ರಾಜಕಾರಣಕ್ಕೆ ಈಗ ಒಂದ್ ಮಟ್ಟಕ್ಕೆ ಹಿನ್ನಡೆ ಆಗಿದೆ. ಶಿಗ್ಗಾವಿಯಿಂದ ಪಠಾಣ್, ಚನ್ನಪಟ್ಟಣದಿಂದ ಯೋಗೇಶ್ವರ್ ಗೆಲ್ಲೋ ಮೂಲಕ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.